Hi hello, Swathi Ganga Kannada YouTube ಚಾನಲ್ಗೆಲ್ಲರಿಗೂ ಸ್ವಾಗತ ಸುಸ್ವಾಗತ. ಇವತ್ತಿನ ವಿಡಿಯೋದಲ್ಲಿ ನಾನು ನಿಮಗೆ ತುಳಸಿಯ ವಿವಾಹದ ಬಗ್ಗೆ ತಿಳಿಸ್ಕೊಡ್ತೀನಿ. ಯಾವ ಒಂದು ಶುಭ ಮುಹೂರ್ತದಲ್ಲಿ ನಾವು ಪೂಜೆಯನ್ನು ಮಾಡಬೇಕು, ಯಾವ ರೀತಿಯಾಗಿ ಪೂಜೆಯನ್ನು ಮಾಡಬೇಕು, ಏನೆಲ್ಲ ಒಂದು ಸಾಮಗ್ರಿಗಳನ್ನು ಸಿದ್ಧತೆಯನ್ನು ಮಾಡ್ಕೊಳ್ಬೇಕು ಅನ್ನೋದನ್ನು ತಿಳಿಸ್ಕೊಡ್ತೀನಿ. ಈ ಸತಿ ತುಳಸಿ ಹಬ್ಬ 2ನೇ ತಾರೀಕು 3ನೇ ತಾರೀಕು ಅನ್ನೋವಂಥದ್ದು ಕೂಡ ತುಂಬ ಜನಕ್ಕೆ ಕನ್ಫ್ಯೂಸ್ ಅನ್ನೋವಂಥದ್ದಿದೆ. ಖಂಡಿತವಾಗ್ಲೂ ಈ ವಿಡಿಯೋದಲ್ಲಿ ಪ್ರತಿಯೊಂದನ್ನು ಕಂಪ್ಲೀಟ್ ಆಗಿರುವಂಥ ಮಾಹಿತಿಯನ್ನು ಕೊಡ್ತೀನಿ. ಯಾವ ಒಂದು ವಿಧಿ ವಿಧಾನದಲ್ಲಿ ಪೂಜೆಯನ್ನು ಮಾಡಬೇಕು, ಯಾವ ಒಂದು ಸಮಯದಲ್ಲಿ ಪೂಜೆಯನ್ನು ಮಾಡಬೇಕು, ಮತ್ತು ತುಳಸಿ ಗಿಡ ಇಲ್ಲ ಅಂತಂದ್ರೂ ಕೂಡ ಯಾವ ರೀತಿಯಾಗಿ ತುಳಸಿ ಗಿಡವನ್ನು ತಂದು ಪೂಜೆಯನ್ನು ಮಾಡಬೇಕು ಅನ್ನುವಂಥದ್ದನ್ನು ಕಂಪ್ಲೀಟ್ ಆಗಿರುವಂಥ ಮಾಹಿತಿನ ತಿಳಿಸ್ಕೊಡ್ತೀನಿ. ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್, ಶೇರ್, ಕಮೆಂಟ್, ಸಬ್ಸ್ಕ್ರೈಬ್ ಮಾಡಿಕೊಂಡು Swathi Ganga Kannada YouTube ಚಾನಲ್ಗೆ ಎಲ್ಲರೂ ಸಪೋರ್ಟ್ ಮಾಡಿ ಅಂತ ಹೇಳ್ತೀನಿ. ಬನ್ನಿ ಇವಾಗ ವಿಡಿಯೋನ ಶುರು ಮಾಡ್ಕೊಳ್ಳೋಣ. ನೋಡಿ, ಮೊದಲಿಗೆ ನಿಮ್ಮ ಮನೆಯಲ್ಲಿ ತುಳಸಿ ಪಾಟ್ ಇತ್ತು ಅಂತಂದರೆ ಆ ತುಳಸಿ ಪಾಟನ್ನೆಲ್ಲ ನೀವು ಹಿಂದಿನ ದಿನವೇ ಕ್ಲೀನಾಗಿ ಎಲ್ಲವನ್ನು ಎಲೆಗಳನ್ನೆಲ್ಲ ತೊಳೆದು ಅದರಲ್ಲಿ ಒಣಗಿರೋ ಎಲೆಗಳಿದ್ದರೆ ಎಲ್ಲವನ್ನು ತೆಗೆದು ಹಾಕಿ, ಬುಡದ ಮಣ್ಣು ಸ್ವಲ್ಪ ಏನಾನ ಕಮ್ಮಿ ಇದ್ದರೆ ಮಣ್ಣನ್ನು ಹಾಕಿ ನೀಟಾಗಿ ಅದನ್ನು ಕೊಳೆಯಾಗಿದ್ದರೆ ನೀಟಾಗೆಲ್ಲ ವಾಶ್ ಮಾಡ್ಕೊಳ್ಳಿ. ಪೇಂಟಿಂಗ್ ಮಾಡೋದಿತ್ತು ಅಂತಂದರೆ ಒಂದೆರಡು ದಿನ ಮುಂಚಿತವಾಗಿಯೇ ಪೇಂಟಿಂಗನ್ನು ಮಾಡಿಟ್ಕೊಳ್ಳಿ. ಕೆಲವೊಬ್ಬರು ತುಳಸಿ ಮದುವೆಗೆ ಹೊಸದಾಗಿ ಬೃಂದಾವನವನ್ನು ಪೇಂಟನ್ನು ಮಾಡ್ಕೊಳ್ಳುವಂಥ ಅಭ್ಯಾಸ ಇರುತ್ತೆ. ಕೆಲವೊಬ್ಬರು ಮಂಟಪವನ್ನು ಹಾಕ್ಕೊತಾರೆ. ಅವರ ಮನೆಯಲ್ಲಿ ಯಾವ ರೀತಿಯಾಗಿ ಪದ್ಧತಿ ಇರುತ್ತೋ ಆ ಪದ್ಧತಿಯ ಪ್ರಕಾರವಾಗಿ ನೀವು ಪೂಜೆಯನ್ನು ಮಾಡ್ಕೊಂಡು ಹೋಗಿ. ಇವಾಗ ನೋಡಿ, ನಮ್ಮ ಮನೆಯಲ್ಲಿ ಯಾರೂ ನಮ್ಮ ಅತ್ತೆ ಆಗಿರಬಹುದು, ನಮ್ಮ ಹಿರಿಕರು ಯಾರೂ ತುಳಸಿಯ ಮದುವೆಯನ್ನು ಮಾಡೇ ಇಲ್ಲ ಅನ್ನೋವಂಥವ್ರು ನಾವು ಯಾವ ರೀತಿಯಾಗಿ ಸರಳವಾಗಿ ಪೂಜೆಯನ್ನು ಮಾಡ್ಕೊಳ್ಬೇಕಂತೇಳಿ ತುಂಬ ಜನ ಕೇಳಿದಿರಿ. ಅವ್ರಿಗೋಸ್ಕರ ನಾನಿವಾಗ ತಿಳಿಸ್ಕೊಡ್ತೀನಿ. ನೋಡಿ, ನಿಮ್ಮ ಮನೆಯಲ್ಲಿ ತುಳಸಿ ಗಿಡ ಇದೆ, ನೀವು ತುಳಸಿ ಗಿಡವನ್ನು ಪೂಜೆಯನ್ನು ಮಾಡ್ತಾ ಇದ್ದೀವಿ ಅಂತ ಅನ್ನೋದಾದರೆ ಸಿಂಪಲ್ಲಾಗಿ ಸರಳವಾಗಿ ಯಾವ ರೀತಿಯಾಗಿ ಪೂಜೆಯನ್ನು ಮಾಡ್ಕೊಳ್ಬೇಕು ಅನ್ನೋದನ್ನು ತಿಳಿಸ್ಕೊಡ್ತೀನಿ. ನೋಡಿ, ಇವತ್ತು ಕಾರ್ತಿಕ ಶನಿವಾರ ಆಗಿರೋದ್ರಿಂದ ನಾನು ಮನೆಯಲ್ಲಿ ಈ ರೀತಿಯಾಗಿ ಪೂಜೆಯನ್ನು ಮಾಡ್ಕೊಂಡಿದ್ದೀನಿ. ನೋಡಿ, ಇಲ್ಲಿ ತಂಬಿಟ್ಟಿನ ದೀಪವನ್ನು ಮನೆಯಲ್ಲಿನೇ ನಾನು ಅಕ್ಕಿ ಹಿಟ್ಟಿನಿಂದ ದೀಪವನ್ನು ವೆಂಕಟೇಶ್ವರನಿಗೆ ಬೆಳೆದುಕೊಂಡಿದ್ದೀನಿ. ನೋಡಿ, ಈ ರೀತಿಯಾಗಿ ಸರಳವಾಗಿ ನಾನು ಪೂಜೆಯನ್ನು ಮಾಡ್ಕೊಂಡಿದ್ದೀನಿ. ನಿಮ್ಮ ಮನೆಯಲ್ಲಿ ಯಾವ ರೀತಿಯಾಗಿ ಕಾರ್ತಿಕ ಶನಿವಾರದ ಪೂಜೆಯನ್ನು ಮಾಡಿದ್ರಿ ಅಂಥೇಳಿ ಖಂಡಿತವಾಗ್ಲೂ ನನಗೆ ಕಮೆಂಟಲ್ಲಿ ಬರೆದು ತಿಳಿಸಿ. ಬನ್ನಿ, ಇವಾಗ ಮನೆಯಲ್ಲಿ ತುಳಸಿ ಗಿಡ ಇತ್ತು ಅಂತಂದರೆ ನೀವು ಸರಳವಾಗಿ ಯಾವ ರೀತಿಯಾಗಿ ಪೂಜೆಯನ್ನು ಮಾಡ್ಕೊಳ್ಬೇಕು ಅನ್ನೋದನ್ನು ತಿಳಿಸ್ಕೊಡ್ತೀನಿ. ನೋಡಿ, ನಿಮ್ಮ ಮನೇಲಿ ತುಳಸಿ ಗಿಡ ಇತ್ತು ಅಂತಂದರೆ ಅದನ್ನು ಕ್ಲೀನಾಗಿ ಹಿಂದಿನ ದಿನವೇ ಶನಿವಾರ ದಿವಸನೇ ನೀವು ನೀಟಾಗಿ ಎಲ್ಲವನ್ನು ಎಲೆ ಆಗಿರಬಹುದು ಅದನ್ನೆಲ್ಲ ಪ್ರತಿಯೊಂದನ್ನೆಲ್ಲ ಕ್ಲೀನ್ ಮಾಡಿ ಇಟ್ಕೊಳ್ಳಿ. ಅದಕ್ಕೆ ನಿಮಗೆ ಮೊದಲಿಗೆ ಏನೇನು ಸಾಮಗ್ರಿಗಳು ಬೇಕು, ಸರಳವಾಗಿ ಸಿಂಪಲ್ಲಾಗಿ ಪೂಜೆ ಮಾಡ್ಕೊಳ್ಳೋದಕ್ಕೆ ಏನು ಬೇಕು ಅಂತ ತಿಳಿಸ್ಕೊಡ್ತೀನಿ. ನೋಡಿ, ಮೊದಲಿಗೆ ನಿಮಗೆ ಕಟ್ಟಿರುವಂಥ ಹೂವು ಬೇಕಾಗುತ್ತೆ, ಬಿಡಿ ಹೂವು ಬೇಕಾಗುತ್ತೆ, ಅರಿಶಿನ, ಕುಂಕುಮ, ಅಕ್ಷತೆ, ಗೆಜ್ಜೆ ವಸ್ತ್ರ, ಅರಿಶಿನ ಕೊಂಬು, 5 ಎಳೆ ದಾರ ಬೇಕಾಗುತ್ತೆ, ಹಸೆ ದಾರ ಅಂಥೇಳಿ ಕರಿತೀವಲ್ಲ ಅದು, ಮತ್ತು ಎಲೆ ಅಡಿಕೆ, ತೆಂಗಿನಕಾಯಿ, ಬಾಳೆಹಣ್ಣು, ಮತ್ತು ಕಡ್ಡಿ ಕರ್ಪೂರ, ಇಷ್ಟೆಲ್ಲ ಬೇಕಾಗುತ್ತೆ. ಮತ್ತು ನಿಮಗೆ ತುಳಸಿಯ ಪಾಟ್ ಅಥವಾ ಚಿಕ್ಕದಾಗಿದ್ದರೆ ಮನೆ ಮೇಲೆ ಇಟ್ಕೊಳ್ಳಿ, ದೊಡ್ಡದಾಗಿದ್ದರೆ ಅದು ಎಲ್ಲಿರುತ್ತೋ ಅಲ್ಲೇ ಪೂಜೆಯನ್ನು ಮಾಡ್ಕೊಳ್ಳಿ. ಮಳೆ ಗಿಳೆ ಬರೋ ಥರ ಇದ್ದರೆ ಮನೆ ಒಳಗಡೆಗೆ ಇಟ್ಟು ಪೂಜೆಯನ್ನು ಮಾಡಿ. ಮಳೆ ಗಾಳಿ ಏನೂ ಇಲ್ಲ ಅಂದರೆ ನೀವು ಅಲ್ಲೇ ಪ್ರತ್ಯೇಕವಾಗಿ ಪೂಜೆಯನ್ನು ಸಲ್ಲಿಸ್ಕೊಳ್ಬಹುದು. ನಿಮ್ಮ ನಿಮ್ಮ ವಾತಾವರಣ ಯಾವ ರೀತಿಯಾಗಿರುತ್ತೋ ಆ ರೀತಿಯಾಗಿ ನಿಮಗೆ ಸೀರೆ ಉಡಿಸೋವಂಥದ್ದು ಇದೆ ಅಂತಂದರೆ ಸೀರೆಯೂ ಸಹ ಉಡಿಸ್ಬಹುದು. ಇಲ್ಲ ಅಂತಂದರೆ ನೀವು ಒಂದು ಬ್ಲೌಸ್ ಪೀಸನ್ನು ತೆಗೆದುಕೊಳ್ಳಿ. ಬ್ಲೌಸ್ ಪೀಸಲ್ಲಿ ಎಲೆ, ಅಡಿಕೆ ಅದಕ್ಕೆ ನೀವು ಇಟ್ಕೊಳ್ಳಿ. ತಾಂಬೂಲವನ್ನು ನಾವು ಮನೆಯಲ್ಲಿ ಯಾವ ರೀತಿಯಾಗಿ ತುಂಬಿಟ್ಕೊಳ್ತೀವಿ ಆ ಥರ ತಾಯಿಗೆ ಬಳೆ ಆಗಿರಬಹುದು, ಬಳೆ ಬಿಚ್ಚೋಲೆ ಆಗಿರಬಹುದು, ನಿಮಗೆ ಒಂದು 16 ಬರೋ ರೀತಿಯಲ್ಲಿ ತಾಯಿಗೆ ಮಂಗಳವಾಗಿರುವಂಥ ಒಂದು ವಸ್ತುಗಳನ್ನು, 16 ವಸ್ತುಗಳನ್ನು ಇಡಿ. ಮೆಹಂದಿ ಆಗಿರ್ಬೋದು, ನೇಲ್ ಪಾಲಿಶು, ಸ್ಟಿಕ್ಕರ್, ಅದನ್ನೆಲ್ಲ ನೀವೇ ಪೂಜೆ ಆದ ನಂತರದಲ್ಲಿ ಮನೆಯಲ್ಲಿರೋ ಹೆಣ್ಮಕ್ಳೇ ಬಳಸ್ಕೊಳ್ಬಹುದು. ಗೆಜ್ಜೆ ವಸ್ತ್ರ ಮತ್ತು ಅರಿಶಿನ ಕೊಂಬು ಅದನ್ನೆಲ್ಲ ನೀವು ಅಲ್ಲಿ ಅದನ್ನು ಎತ್ಕೋಬಾರ್ದು. ಎತ್ಕೊಂಡ್ರೂ ಕೂಡ ಅರಿಶಿನ ಕೊಂಬನ್ನು ಕಟ್ಟಿರುವಂಥವ್ರು ತುಂಬ ಜನ ಅಲ್ಲೇ ಬಿಟ್ಬಿಡ್ತಾರೆ. ಕೆಲವೊಬ್ಬರು ತಾಳಿಯನ್ನು ಹಾಕಿರ್ತಾರೆ, ಅವರು ತೆಗೆದಿಟ್ಕೊಳ್ತಾರೆ. ನಿಮ್ಮ ಮನೇಲಿ ಯಾವ ರೀತಿಯಾಗಿ ಪದ್ಧತಿ ಇದೆ ಅಂತ ನೋಡಿ. ಅರಿಶಿನ ಕೊಂಬು ಎಲ್ಲ ಇತ್ತು ಅಂದರೆ ಬಿಡಿ. ಪೂಜೆ ಎಲ್ಲ ಆದ ನಂತರದಲ್ಲಿ ನೀವು ಅದನ್ನೆಲ್ಲವನ್ನು ಎತ್ಕೊಂಡು ಗಾಳಿಗೆಲ್ಲ ಹಾರಾಡುತ್ತೆ ಅಂದರೆ ಅದನ್ನೆಲ್ಲ ಒಂದು ಕವರಲ್ಲಿ ಹಾಕ್ಬಿಟ್ಟು ಹರಿಯುವಂಥ ನೀರಲ್ಲಿ ಎತ್ಕೊಂಡು ಹೋಗಿ ಬಿಡಿ. ಇಲ್ಲಾಂದರೆ ಯಾರೋ ತುಳಿದೇ ಇರುವಂಥ ಜಾಗದಲ್ಲಿ ಹೂವು, ಅಕ್ಷತೆ ಎಲ್ಲವನ್ನು ನೀವು ಎತ್ಕೊಂಡು ಹೋಗ್ತಿರಲ್ಲ, ಆವಾಗ ನಿಮಗೆ ಮುಖ್ಯವಾಗಿ ಬೇಕಾಗಿರುವಂಥ ತುಪ್ಪ ಬೇಕಾಗುತ್ತೆ. ಗೆಜ್ಜೆ ತುಪ್ಪದ ಬತ್ತಿ ಹಾಕೋದಕ್ಕೆ ಗುಂಡು ಬತ್ತಿ ಬೇಕಾಗುತ್ತೆ. ಬೆಟ್ಟದ ನೆಲ್ಲಿಕಾಯಿ, ಹಣತೆಗಳು, ನಿಮ್ಮ ಮನೆಗೆ ಎಷ್ಟು ಹಣತೆಗಳು ಬೇಕು ಅನ್ನೋದನ್ನು ನೋಡ್ಕೊಳ್ಳಿ. 5, 9 ಈ ರೀತಿಯಾಗಿ ದೀಪಗಳನ್ನು ಹಚ್ಚಿಟ್ಕೊಳ್ಳಿ. ನಿಮಗೆ ರಂಗೋಲಿ ಬೇಕಾಗುತ್ತೆ. ಇಷ್ಟೆಲ್ಲ ಸಾಮಗ್ರಿಗಳನ್ನು ಸಿದ್ಧತೆಯನ್ನು ಮಾಡಿ ಇಟ್ಕೊಳ್ಳಿ. ನಿಮಗೆ ನೈವೇದ್ಯಕ್ಕೆ ಬೇಕಾದರೆ ಸಕ್ಕರೆ ಪೊಂಗಲ್ ಆಗಿರಬಹುದು, ಇಲ್ಲಾಂದರೆ ಪುಳಿಯೋಗರೆ, ಕೇಸರಿ ಬಾತು, ಇಲ್ಲಾಂದರೆ ಕೋಸಂಬರಿ, ನಿಮ್ಗೇನು ಅನುಕೂಲ ಆಗುತ್ತೋ ಆ ಒಂದು ಬೆಟ್ಟದ ನೆಲ್ಲಿಕಾಯನ್ನು ಬಳಸಿ ಕೂಡ ನೀವು ಚಿತ್ರಾನ್ನವನ್ನು ಮಾಡ್ಕೊಳ್ಬಹುದು. ತಾಯಿಗೆ ತುಂಬ ಅಂದರೆ ತುಂಬ ಇಷ್ಟವಾಗಿರುವಂಥದ್ದು. ಇಲ್ಲ ಅಂದರೆ ಸಿಹಿ ಅವಲಕ್ಕಿ ಕೂಡ ನೀವು ಮಾಡಿ ತಾಯಿಗೆ ನೈವೇದ್ಯವನ್ನು ಇಡಬಹುದು. ಯಾವ ದಿನದಂದು ನಾವು ಪೂಜೆಯನ್ನು ಮಾಡಬೇಕು ಅನ್ನೋದಾದರೆ ನೀವು 2ನೇ ತಾರೀಕು ಮಾಡುವಂಥವ್ರು ಭಾನುವಾರ ದಿವಸ ಬಂದಿದೆ, ಸಂಜೆ 5 ಗಂಟೆಯಿಂದ 7:30 ನೀವು ಮಾಡಬೇಕು. ಇಲ್ಲಿ ನೋಡಿ, ನನ್ನ ಸ್ಕ್ರೀನಲ್ಲೂ ಕೂಡ ಬರ್ತಾ ಇರುತ್ತೆ. ಮತ್ತು ನೀವು ಇಲ್ಲ ನಾವು ಬೆಳಗಿನ ಜಾವ ಕೆಲಸಕ್ಕೆಲ್ಲ ಹೋಗ್ತೀವಿ ಅಂದರೆ ಮಂಡೇ ಸೋಮವಾರ ದಿವಸ ಕೂಡ ನೀವು ಪೂಜೆಯನ್ನು ಮಾಡ್ಕೊಳ್ಬಹುದು. ನೋಡಿ, ಇಲ್ಲಿ ಶುಭ ಮುಹೂರ್ತ ಅಂಥೇಳಿ ನಾನು ಹಾಕಿದ್ದೀನಿ. ನೋಡಿ, ತುಳಸಿ ಹಬ್ಬ ಬೆಳಗಿನ ಜಾವ 5 ಗಂಟೆಯಿಂದ ಪ್ರಾರಂಭವಾಗುತ್ತೆ. 5:48 ಅಲ್ಲಿ ನೀವು ಪೂಜೆಯನ್ನು ಮುಗಿಸ್ಕೊಳ್ಬೇಕಾಗುತ್ತೆ. ಸಂಜೆ ಬಂದು 6:48 40 ನಿಮಿಷದಿಂದ 8:40 ವೃಷಭ ಲಗ್ನದಲ್ಲಿ ನೀವು ಪೂಜೆಯನ್ನು ಸಹ ನೀವು ಸಲ್ಲಿಸ್ಕೊಳ್ಬಹುದು. ಇದನ್ನು 2ನೇ ತಾರೀಕು ಈ ರೀತಿಯಾಗಿ ಮಾಡ್ಕೊಳ್ಳಿ. ಸೋಮವಾರ ಮಾಡುವಂಥವ್ರು ಬೆಳಗಿನ ಜಾವ 5 ಗಂಟೆಗೆ ಏನು ನಾನು ಟೈಮಿಂಗ್ಸನ್ನು ಹಾಕಿದ್ದೀನಿ, ಅಷ್ಟರೊಳಗಾಗಿ ನೀವು ಪೂಜೆಯನ್ನು ಮಾಡ್ಕೊಳ್ಳಿ. ನೀವು ತುಂಬ ಅಂದರೆ ತುಂಬ ಅವತ್ತಿನ ದಿವಸ ನೀವು ವಿಷ್ಣುಗೆ ಪ್ರಿಯವಾಗಿರುವಂಥ ಸಹಸ್ರನಾಮ ಆಗಿರಬಹುದು, ಆ ರೀತಿಯಾಗಿ ಕೇಳಿಸ್ಕೊಳ್ಳಿ. ಮತ್ತು ನೀವು ಪೂಜೆಯನ್ನು ಮಾಡುವಾಗ ಕೂಡ ತುಳಸಿ ಅಮ್ಮನ ಶ್ರೀ ಕೃಷ್ಣನಿಗೆ ಸಂಬಂಧಪಟ್ಟಿರುವಂಥದ್ದಾಗಿರ್ಬಹುದು, ಇಲ್ಲ ಅಂತಂದರೆ ವಿಷ್ಣುವಿಗೆ ಸಂಬಂಧಪಟ್ಟಿರುವಂಥ ಸ್ತೋತ್ರಗಳು ಬರುತ್ತೆ ಅಂತಂದರೆ ಅದನ್ನು ನೀವು ಹೇಳಿಬಿಟ್ಟು ಸಹ ಪೂಜೆಯನ್ನು ಮಾಡಬಹುದು. ಮಂಟಪವನ್ನು ಹಾಕಿ ತುಳಸಿಯ ವಿಜೃಂಭಣೆಯಿಂದ ಮಾಡುವಂಥವ್ರು ಅವರ ಮನೆಯಲ್ಲಿ ಪದ್ಧತಿ ಅನ್ನುವಂಥದ್ದು ರೂಢಿಸ್ಕೊಂಡು ಬಂದಿರ್ತಾರೆ. ಇಷ್ಟು ಸಾಮಾನ್ಯವಾಗಿ ಬೇಕು. ಸೀರೆ, ಬ್ಲೌಸ್ ಪೀಸು ಅದು ನಿಮ್ಮ ನಿಮ್ಮ ಶಕ್ತಿಗೆ ಅನುಸಾರವಾಗಿ ನೀವು ಇಟ್ಕೊಳ್ಳಿ. ನೀವು ಬಂದಿರುವಂಥ ಮುತ್ತೈದೆಯರಿಗೆ ಕುಂಕುಮನೂ ಕೊಡಬಹುದು, ಸಿಂಪಲ್ಲಾಗಿ ಕೂಡ ಮಾಡಬಹುದು.